ಹಾಯ್ ಫ್ರೆಂಡ್ಸ್, ಇವತ್ತು ಕಜೆ ಅಕ್ಕಿಯ ಪುಂಡಿ ಮಾಡೋದು ಹೇಗೆ ಅಂತ ತೋರಿಸ್ತೇನೆ. ಕಜೆ ಅಕ್ಕಿಯನ್ನು 4 ಗಂಟೆ ಕಾಲ ಬಿಸಿ ನೀರಲ್ಲಿ ನೆನೆ ಹಾಕಿ ಇಟ್ಟಿದ್ದೇನೆ. ಆದಮೇಲೆ ಅದನ್ನು ತೊಳಿಬೇಕು ಚಂದಕ್ಕೆ, ಅದರ ಚೂರು ಕಲರ್ ತುಂಬ ಹೋಗುವವರೆಗೂ ಚಂದಕ್ಕೆ ತೊಳೆದು ಮಿಕ್ಸಿ ಜಾರಿಗೆ ಹಾಕುವಂಥದ್ದು. ಸ್ವಲ್ಪ ನೀರು ಜಾಸ್ತಿ ಹಾಕಿ ಕಡೆಯುವಂಥದ್ದು ಇದನ್ನು ಹೀಗೆ. ಆದಮೇಲೆ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸಿಯಲ್ಲಿ ಇಷ್ಟು ಹದಕ್ಕೆ ಕಡೆದಿದ್ದೇನೆ ನಾನು. ಆದಮೇಲೆ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಒಗ್ಗರಣೆ ಇಡುವಂಥದ್ದು. ಒಗ್ಗರಣೆಗೆ ಇಷ್ಟೇ, ಯಾವುದಂದರೆ ಒಗ್ಗರಣೆ ಸೊಪ್ಪು ಮತ್ತು ಇದು ಎಂತ ಸಾಸಿವೆ ಹಾಕಿ ಅದು ಸಾಸಿವೆ ಪಟ ಪಟ ಸದ್ದು ಬರ್ತದಲ್ಲ, ಆದಮೇಲೆ ಈ ಕಡೆದಿಟ್ಟಂಥ ಮಿಕ್ಸಿಯಲ್ಲಿ ಕಡೆದಿಟ್ಟಂಥ ಇದನ್ನು ಹಾಕುವಂಥದ್ದು. ಹಾಕಿ ಸ್ವಲ್ಪ ನೀರು ಸೇರಿಸ್ತೇನೆ, ಅಂದರೆ ಮಿಕ್ಸಿಯಲ್ಲಿ ಇದ್ದದ್ದಕ್ಕೆ ನೀರು ಸೇರಿಸಿ ಅದನ್ನು ಇದಕ್ಕೆ ಆ್ಯಡ್ ಮಾಡುವಂಥದ್ದು. ಆ್ಯಡ್ ಮಾಡಿ ಇನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಳುವಂಥದ್ದು. ಅಂದರೆ ಕೆಳಗಡೆ ಉಂಟಲ್ಲ ಒಗ್ಗರಣೆಯದ್ದು, ಅದನ್ನೆಲ್ಲ ಮೇಲ್ಗಡೆ ಎಲ್ಲ ಫುಲ್ ಮಿಕ್ಸ್ ಮಾಡುವಂಥದ್ದು. ಆದಮೇಲೆ ತೆಂಗಿನ ತುರಿ ಹಾಕಿ ಸ್ವಲ್ಪ ನಾವು ಪುಂಡಿ ಮಾಡಲಿಕ್ಕೆ ಎಷ್ಟು ಹದ ಬೇಕು ಅದರಷ್ಟು ಇದನ್ನು ಇದು ಫ್ರೈ ಮಾಡುವಂಥದ್ದು. ಚೂರು ಅದು ದಪ್ಪ ಆಗ್ತದೆ ಸ್ವಲ್ಪ, ನಮಗೆ ಪುಂಡಿ ಮಾಡಲಿಕ್ಕೆ ಎಷ್ಟು ಸಿಗ್ತದೆ ಕೈಗೆ ಅದು ಗೊತ್ತಾಗ್ತದೆ ನಮಗೆ, ಅಷ್ಟನ್ನು ಇದು ಮಾಡಿ ಆದಮೇಲೆ ಈ ರೀತಿಯಾಗಿ ನಾವು ಉಂಡೆ ಉಂಡೆಯಾಗಿ ಮಾಡಿ ಇಡುವಂಥದ್ದು. ನಮ್ಮ ಮನೆಯಲ್ಲಿ ಇದೇ ಪುಂಡಿ ಮಾಡುವಂಥದ್ದು, ಕಜೆ ಅಕ್ಕಿಯದ್ದೇ ಪುಂಡಿ. ಮುಂಚಿನ ದಿವಸ ಮಾಡಿಡ್ತೇವೆ ನಾವು ರಾತ್ರಿ, ಮತ್ತು ಬೆಳಗ್ಗೆ ಒಮ್ಮೆ ಸೆಕೆ ಬರಿಸಿದರೆ ಸಾಕಾಗ್ತದೆ, ಈಸಿ ಆಗ್ತದೆ ನಮಗೆ ಬೆಳಗ್ಗಿನದ್ದಕ್ಕೆ.